ಇದರ ರಕ್ಷೆಗೆ ಕ್ಯಾಕರಿಸಿ ಉಗಿದಿದ್ದಾರೆ ಸುದೀಪ್ ಅವರು. ಒಬ್ಬ ವ್ಯಕ್ತಿನ ನಾನು ನೋಡಿದೆ bigboss ಮನೆಯೊಳಗೆ, ಅವನ ಹೆಸರನ್ನು ವಿನಯ್ ಅಂತ ಅಂದಾಗ, ಯಾರು ಸರ್ ಗೊತ್ತಾಗಲಿಲ್ಲ ನೀವು ಹೇಳ್ತಿರೋದು ಅಂತೇಳಿ ವಿನಯ್ ಕೇಳ್ತಾನೆ. ಆಗ ಸುದೀಪ್ ಅವರು ಹೇಳ್ತಾರೆ, ಓ ರಕ್ಷಕ್, ರಕ್ಷಕ್ ನೀನು ಯಾವುದೇ ಬೆಡ್ಶೀಟ್ ವಿಷಯನ ಮಾತಾಡಿದಲ್ಲ, ಬೆಡ್ಶೀಟೆಲ್ಲ ಕೆಳಗೆ ಹಾಕ್ಕೊಂತಿರೋದು ವಿಷಯದ ಬಗ್ಗೆ ಮಾತಾಡಿ prathapಗೆ ಈ ಆಳಿಸೋ ರೀತಿಯಲ್ಲಿ ಮಾತಾಡಿದ್ಯಾ, ಪರವಾಗಿಲ್ಲ, ನೀನು ಹೊರಗಡೆ ತುಂಬಾ ಚೆನ್ನಾಗಿ ನೋಡಿದ್ಯಾ ನೀನು ಅನಿಸುತ್ತೆ. ಹಾಗೆ ನಿನಗೆ ಎಪಿಸೋಡ್ಸ್ಗಳೆಲ್ಲ ನೋಡಿ ನಿನಗೆ ಬೇಗ ಮನವರಿಕೆ ಆಗಿರುತ್ತೆ ಅಂದ್ಕೊಂಡಿದ್ದೆ, ನೀನು ಯಾಕೆ ಬೇಗ ಹೋದೆ ಅಂತ. ಪರವಾಗಿಲ್ಲ, ಇನ್ನು ಮುಂದೆ ನೀನು ಬೆಳೆಯೋ ಹುಡುಗ, ಚೆನ್ನಾಗಿ ಬೆಳೀಲಿ, ಒಳ್ಳೇದಾಗಲಿ ನಿಮಗೆ ಅಂತ ಹೇಳಿ ರಕ್ಷಕ್ಗೆ ಕೀಳಾಗಿ ಮಾತಾಡ್ಸೋ ರೀತಿಲಿ ಮಾತಾಡ್ತಾರೆ ಅಂತಲೇ ಹೇಳ್ಬೋದು. ಹೌದು, ಇನ್ನೊಂದು ಕಡೆ ಬಿಗ್ ಬಾಸ್ನಲ್ಲಿ ಕೂಡ ದೊಡ್ಡ ಮಟ್ಟಿಗೆ ಒಂದು ಟ್ವಿಸ್ಟ್ ಕೂಡ ಆಗಿದೆ. ರಕ್ಷಕ್ಕೆ ಕೂಡ ಕ್ಯಾಕರ್ಸು ಉಗಿದು ಬುದ್ಧಿ ಹೇಳೋಂಥ ಕೆಲಸನೂ ಕೂಡ ಮಾಡಿದ್ದಾರೆ ಸುದೀಪ್ ಅವರು. ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ಬಗ್ಗೆ ನಂಗೆ ಮಾತಾಡೋದಕ್ಕೂ ಕೂಡ ಇಷ್ಟ ಇಲ್ಲ. ಫಸ್ಟ್ ಆಫ್ ಆಲ್ ನಮ್ಮ bigboss ತಂಡಕ್ಕೆ ಕೇಳಬೇಕು, ಆಯ್ಕೆ ಮಾಡಬೇಕಾದ್ರೆ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ನೋಡಿ ಆಯ್ಕೆ ಮಾಡಿ ಅಂತಲೂ ಕೂಡ ಅವರಿಗೆ ಪಾಪ ಹೇಳಬೇಕು ಅಂತಲೂ ಕೂಡ ಈ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ಈ ಮೂಲಕ ರಕ್ಷಕರ ಸಿನಿ ಜೀವನ ಫುಲ್ ಸ್ಟಾಪ್ ಬೀಳುತ್ತೆ ಅನ್ನೋ ರೀತಿಯಲ್ಲೇ ಮಾತಾಡಿದ್ದಾರೆ.